Hi friends, welcome to the channel Nishkala's parapancha. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು mutton kaima sambarನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾನೇ ಇಷ್ಟ, ನನಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಹಾಗೇನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋಸ್ ಕೂಡ ಮಾಡಿ ಇಟ್ಕೊಂಡಿದ್ದೆ. ನಾನು ಮಾಡೋ ರೀತಿಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಕೈಮಾ ಒಡ್ಕೊಳ್ಳಲ್ಲ, ಉಂಡೆ ಉಂಡೆ ಹಾಗೆ ಇರುತ್ತೆ. ಅದನ್ನೆಲ್ಲ ಹೇಗ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗ್ ಮಾಡೋದು ಅಂತ. ಇವಾಗ ಒಂದ್ ಬಾಣ್ಲಿ ಬಿಸಿಗಿಟ್ಕೊಂಡು ಅದಕ್ಕೆ ಒಂದ್ ಎರಡು ಸ್ಪೂನ್ ಎಣ್ಣೆನ ಹಾಕೊಂಡು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದ್ ಅರ್ಧ ಇಂಚು ಶುಂಠಿ ಮತ್ತೆ ಒಂದ್ ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ನಾನ್ ಮಾಡ್ತಾ ಇರೋದು ಕಾಲ್ ಕೆಜಿ ಕೈಮಾ ಮಾಡಿಸ್ಕೊಂಡ್ ಬಂದಿದ್ದೀನಿ. ಮತ್ತೆ ಅದಕ್ಕೆ ಇನ್ನೊಂದ್ ನಾಲ್ಕು ಪೀಸ್ ತರದ್ದನ್ನು ಹಾಕೊಂಡಿದ್ದೀನಿ. ಈ ಮಟನ್ ಕೂಡ ಆ್ಯಡ್ ಮಾಡ್ಕೊಬೋದು. ಅದನ್ನ ಹೇಗ್ ಮಾಡೋದು ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಒಂದ್ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಅದನ್ನ ಕೂಡ ಎಣ್ಣೆಗೆನೆ ಹಾಕೊಂಡು ಫ್ರೈ ಮಾಡ್ಕೊಬೇಕು. ಇದು ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೇನೆ ಒಂದ್ ಎರಡು ಟೊಮೊಟೊ ಕೂಡ ಹಾಕೊಂಡು ಟೊಮೊಟೊ ಕೂಡ ಬೇಯೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ ಮಾಡ್ಕೊಬೇಕು. ಇವಾಗ ಇದಕ್ಕೇನೆ ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಉಪ್ಪು ಹಾಕೊಂಡ್ರೆ ಟೊಮೊಟೊ ಬೇಗ ಬೇಯುತ್ತೆ. ಹಾಗಾಗಿ ಟೊಮೊಟೊಗೆ ಉಪ್ಪು ಕೂಡ ಹಾಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡ್ವಿ ಎಲ್ಲ, ಅದೆಲ್ಲ ತಣ್ಣಗಾಗಕ್ಕೆ ಸೈಡಲ್ಲಿ ಇಟ್ಕೊಂಡ್ಮೇಲೆ ನಾವಿವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಕಾಯಿ ತುರಿ ಮತ್ತೆ ಇವಾಗ ತಣ್ಣಗಾದ್ಮೇಲೆ ಇವಾಗ ಫ್ರೈ ಮಾಡ್ಕೊಂಡಿದ್ದಂಥ ಮಸಾಲ ಎಲ್ಲ ನಾನು ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಫೈನ್ ಪೇಸ್ಟ್ ಆಗೋ ಥರ ನಾವು ಇಲ್ಲಿ ರುಬ್ಕೊಳ್ಳೋಣ. ಮಟನ್ ಆಗಿರೋದ್ರಿಂದ ನಾವು ಕುಕ್ಕರಲ್ಲೇ ಮಾಡ್ಕೊಳ್ಳೋಣ. ಆಮೇಲೆ ನಾನು ಪಾತ್ರೆ ಚೇಂಜ್ ಮಾಡ್ಕೊತೀನಿ. ಒಂದು ಕುಕ್ಕರ್ನ ನಾನು ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಮತ್ತೆ ಈರುಳ್ಳಿನ ಸ್ವಲ್ಪ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ಅನ್ನಕ್ಕಾಗ್ಲಿ ಚಪಾತಿಗಾಗ್ಲಿ ಮುದ್ದೆಗಾಗ್ಲಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೇನೆ ನಾನೊಂದು ಇನ್ನೊಂದು ಕಾಲು ಕೆ ಜಿ ಮಟನ್ ಇಟ್ಕೊಂಡಿದ್ದೆ ಅಂದೆ ಅಲ್ವಾ, ಆ ಮಟನ್ ಕೂಡ ಹಾಕೊಂಡು ಅರಿಶಿನ ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮಟನ್ನು ಬೇಯಕ್ಕೆ ವಿಷಲ್ ಹಾಕಿಸ್ಕೊಳ್ಳೇಬೇಕು, ಹಾಗೇನೆ ಪಾತ್ರೆಲಿ ಮಾಡಿದ್ರೆ ಅದು ಬೇಯಲ್ಲ. ಹಾಗಾಗಿ ನಾನು ಒಂದು ಐದರಿಂದ ಆರು ವಿಷಲ್ನ ಹಾಕಿಸ್ಕೊತಾ ಇದ್ದೀನಿ.
ಇದನ್ನೇ ಒಂದ್ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಾದ್ಮೇಲೆ ನಾನು ಇದಕ್ಕೇನೆ ಒಂದು ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಒಂದು ಲೋಟ ನೀರ್ ಹಾಕೊಂಡು ಒಂದ್ ಐದರಿಂದ ಆರು ವಿಷಲ್ನ ಮಾಡ್ಕೊಂತೀನಿ. ಇವಾಗ ನಾವು ಖಾರ ರುಬ್ಕೊಂಡಿದ್ವಿ ಅಲ್ವಾ, ಅದೇ ಜಾರಿಗೆ ಕೈಮಾನ ಒಂದ್ ಸ್ವಲ್ಪ ನಾವು ಹಾಗೇನೆ off and off off and on ಮಾಡ್ಕೊಂಡ್ಬಿಟ್ಟು ಈ ತರ ರುಬ್ಕೊಬೇಕು. ಆವಾಗ ನಮ್ಗೆ ಸ್ವಲ್ಪ ಅದು ಕಲ್ಸಕ್ಕೆಲ್ಲ ಈಸಿ ಆಗುತ್ತೆ. ಅದನ್ನ ಒಂದ್ ಪ್ಲೇಟಿಗೆ ತಕೊಂಡ್ಬಿಟ್ಟು ನಾನು ಇದಕ್ಕೆ ಒಂದು ಎರಡು ಸ್ಪೂನು ಹುರ್ಗಡ್ಲೆ ಪೌಡ್ರು ಮಾಡ್ಕೊಂಡಿದ್ದೆ, ಅದನ್ನ ಹಾಕೊಂತಾ ಇದ್ದೀನಿ. ಒಂದು ಮೊಟ್ಟೆನ ಯೂಸ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಬೇಕಾದವ್ರು ಯೂಸ್ ಮಾಡ್ಕೊಬೋದು, ಬೇಡ ಅಂತ ಅಂದ್ರೆ ಹಾಗೆ ಕೂಡ ಆಪ್ಷನಲ್ಲು ಹಾಗೆ ಕೂಡ ಮಾಡ್ಕೊಬೋದು. ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದ್ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನ ಕೂಡ ಹಾಕೊಂತಾ ಇದ್ದೀನಿ. ಒಂದು ಸ್ಪೂನು ಖಾರದ ಪುಡಿ, ಒಂದೂವರೆ ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವ್ ಇದನ್ನ ಚೆನ್ನಾಗಿ ಕಲ್ಸ್ಕೊಬೇಕು. ಕಲ್ಸಿದೆಲ್ಲ ಆದ್ಮೇಲೆ ಈ ತರ ಮೀಡಿಯಂ ಆಗಿ ನಾನು ಉಂಡೆಗಳನ್ನ ಮಾಡ್ಕೊಂತಾ ಇದ್ದೀನಿ. ಇದು ಸಾಂಬಾರಿಗೆ ಹಾಕದ್ಮೇಲೆ ಸ್ವಲ್ಪ ದಪ್ಪದಾಗುತ್ತೆ, ದಪ್ಪ ದಪ್ಪ ಆಗುತ್ತೆ. ಹಾಗಾಗಿ ನಾನು ಮೀಡಿಯಂ ಆಗಿ ಉಂಡೆಗಳನ್ನ ಮಾಡ್ಕೊಂಡ್ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ವಿಷಲ್ ಆಗಿರುವಂತ ಮಟನ್ನು ಕೂಡ ನಾನು ಒಂದ್ ಬಾಣ್ಲಿಗೆ ಹಾಕೊಂತಾ ಇದ್ದೀನಿ. ಇದು ಈ ತರ ಬಾಣ್ಲಿಲ್ ಮಾಡೋದ್ರಿಂದ ಸ್ವಲ್ಪ ಹಾಕಕ್ಕೆ ಸರಿಯಾಗಿರುತ್ತೆ, ಉಂಡೆಗಳೆಲ್ಲ ಹಾಕ್ಬೋದು ನೀಟಾಗಿ ಸುತ್ತ. ಹಾಗಾಗಿ ನಾನು ಇದನ್ನ ಬಾಣ್ಲಿಗೆ ಬಾಣ್ಲಿಗೆನೆ ಹಾಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿದ್ದಂತ ಮಸಾಲ ಇತ್ತಲ್ಲ, ಅದನ್ ಕೂಡ ಇದೇ ಬಾಣ್ಲಿಗೆ ಹಾಕೊಂಡು ಫ್ರೈ ಮಾಡ್ಕೊಬೇಕು ಮಟನ್ ಜೊತೆ. ಒಂದು ಮುಕ್ಕಾಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಅಚ್ಕಾರದ ಪುಡಿ ತಗೊಂತಾ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಅಷ್ಟು ಖಾರದ ಪುಡಿ ಮತ್ತೆ ಒಂದು ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿನ ಯೂಸ್ ಮಾಡ್ಕೊಂಡು ನಾನು ಅದನ್ ಕೂಡ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಿದೆ ಅಂತ. ಇವಾಗ ನಮಗೆ ಸಾಂಬಾರ್ ಯಾವ ಅಳತೆಗೆ ಬೇಕು ಅಷ್ಟನ್ನ ನೀರ್ ಕೂಡ ಆಡ್ ಮಾಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಮುಚ್ಚುಳ ಮುಚ್ಬಿಟ್ಟು ಬೇಯಿಸ್ಕೊಳ್ಳೋಣ. ಮಟನ್ನು ಫಸ್ಟೇ ಬೆಂದಿದ್ರೆ ಒಳ್ಳೇದು, ಇದ್ರಲ್ಲಿ ಅಷ್ಟೇನ್ ಬೇಯಲ್ಲ ಅಲ್ವಾ, ಹಾಗಾಗಿ ನಾವು ಒಂದ್ ನೈಂಟಿ ಪರ್ಸೆಂಟ್ ಮಟನ್ನ ವಿಷಲಲ್ಲೇ ಹಾಕಿಸ್ಕೊಂಡು ಬೇಯಿಸ್ಕೊಬೇಕು. ಇವಾಗ ನನಗೆ ಎಷ್ಟ್ ಬೇಕು ಅಷ್ಟು ನೀರ್ನ ಹಾಕ್ಬಿಟ್ಟು ನಾನಿವಾಗ ಇದನ್ನ ಕುದಿಸ್ಕೊಂತೀನಿ. ಹಾಗೇನೆ ಮುಚ್ಚಳ ಮುಚ್ಬಿಟ್ಟು ಒಂದ್ ಈ ತರ ಕುದಿಯೆಲ್ಲ ಬರುವಾಗ ಸ್ವಲ್ಪ ಖಾರ ಎಲ್ಲ ಬೇಯ್ಲಿ ಬೇಯ್ ಬೆಂದಿದ್ದಾದ್ಮೇಲೆ ಇವಾಗ ಇದಕ್ಕೇನೆ ನಾನು ಕೈಮಾ ಉಂಡೆನ ಹಾಕೊಂತೀನಿ.
ಕೈಮಾ ಉಂಡೆ ಹಾಕಿದ ತಕ್ಷಣ ನಾವೇನು ಅದನ್ನ ತಿರುಗ್ಸೋದ್ ಬೇಡ, ಸ್ವಲ್ಪ ಹಾಗೇನೆ ಈ ತರ ಬೇಯಿಸ್ಕೊಬೇಕು. ಅದು ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ನಿಧಾನಕ್ಕೆ ನಾವು ಮೀಡಿಯಂ ಉರಿಲಿಟ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನ ಬೇಯಿಸ್ಕೊಬೇಕು. ಅದಾದ್ಮೇಲೆ ನಾವು ಉಪ್ಪನ್ನ ನೋಡಿ ಹಾಕೊಳ್ಳಿ. ಮೊದ್ಲು ಕೂಡ ಕೈಮಾ ಮಾಡ್ಕೊಂತ ಇರ್ತೀವಲ್ವಾ ಉಂಡೆ, ಅವಾಗ ಕೂಡ ನಾನು ಉಪ್ಪು ಹಾಕಿರೋದ್ರಿಂದ ಇವಾಗ ನೀವು ಟೇಸ್ಟ್ ಮಾಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ನೀವು ಕುದಿಸ್ಕೊಬೇಕು. ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಆ ಇದಾಗಿರುತ್ತೆ ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.